अस्सलाम वालेकुम वरहमतुल्लाहि वबरकातुहू। डियर स्टूडेंट्स, आप लोगों का essay writing में और एक सबसे ज़्यादा पूछने वाला क्वेश्चन कौन सा है बोले तो महामारी कोरोना covid nineteen, इसका essay writing फुल नोट्स देखिए। फर्स्ट हमको क्या लिखना है, पीठिके लिखना है। देखिए पीठिके में क्या लिखना है। ವಿಶ್ವದಲ್ಲೇ ಮೊದಲ ಬಾರಿಗೆ ಕ್ರಿಸ್ತ ಶಕ ಎರಡ್ ಸಾವಿರದ ಹತ್ತೊಂಬತ್ತರ ಡಿಸೆಂಬರ್ನಲ್ಲಿ ಚೀನಾ ದೇಶದ ವುಹಾನ್ ನಗರದಲ್ಲಿ ಮಹಾಮಾರಿ ಕೊರೋನಾ ಎನ್ನುವ ಸೋಂಕಿನ ರೋಗ ಪತ್ತೆಯಾಗಿ ಪೂರ್ಣ ವಿಶ್ವವನ್ನು ತಲ್ಲಣಗೊಳಿಸಿದೆ. ಪ್ರಪಂಚದಲ್ಲಿ ಕೋಟ್ಯಾಂತರ ಜನರು ಕೊರೋನಾ ರೋಗದಿಂದ ಬಳಲಿದರು ಮತ್ತು ಲಕ್ಷಾಂತರ ಜನರು ತೀರಿಕೊಂಡರು. ಇದರಿಂದ ಜಗತ್ತಿನ ಇತಿಹಾಸದಲ್ಲಿ ಕ್ರಿಸ್ತ ಶಕ ಎರಡ್ ಸಾವಿರದ ಇಪ್ಪತ್ತು ಇಸವಿಯು ಒಂದು ಕರಾಳ ವರ್ಷ ಎಂದು ಕರೆಸಿಕೊಂಡಿದೆ. ये पीठिके। अब हम विषय विवರಣೆ देखेंगे। पीठिके देखिए, ವಿಷಯ ನಿರೂಪಣೆ. ಮಹಾಮಾರಿ ಕೊರೋನಾ ವೈರಸ್ಸಿನಿಂದ ಬರುವ ರೋಗ. ಈ ವೈರಸ್ಸು ಕಿರೀಟದಲ್ಲಿ ಇರುವ ಮೂಳೆನಂತಹ ರಚನೆಗಳ ಹಾಗೆ ಇರುವುದರಿಂದ ಕೊರೋನಾ ಎಂದು ಹೆಸರು ಬಂದಿದೆ. ಈ ರೋಗ ಉಸಿರಾಟದ ಮೂಲಕ ಹರಡುತ್ತದೆ. ಈ ಸೋಂಕು ಇರುವ ರೋಗಿ ಕೆಮ್ಮಿದಾಗ, ಸೀನಿದಾಗ ವೈರಸ್ಸು ಬೇರೆಯವರಿಗೆ ಸುಲಭವಾಗಿ ಅಂಟುತ್ತದೆ. ಕೊರೋನಾ ಅಂಟಿದವರಿಗೆ ಕಾಣುವ ಲಕ್ಷಣಗಳೆಂದರೆ ಏರು ಜ್ವರ, ಒಣ ಕೆಮ್ಮು, ಉಸಿರಾಟ ತೊಂದರೆ, ಗಂಟಲು ನೋವು ಕಾಣಿಸಿಕೊಳ್ಳುತ್ತವೆ. ಇದಕ್ಕಾಗಿ ಸರ್ಕಾರ ವಿಶ್ವ ಆರೋಗ್ಯ ಸಂಸ್ಥೆಯ ನಿರ್ದೇಶನ ಪಾಲಿಸುತ್ತಿದೆ. ये था इसका विषय विवರಣೆ, पीठिके विषय विवರಣೆ। अब नेक्स्ट बीट क्या है देखिए, उपसंहार। ऐसा आप पार्ट बना के लिखे ना essay writing तो मार्क्स स्कोर होते। उपसंहार थर्ड पैराग्राफ। ನೀರು ಮತ್ತು ಸಾಬೂನು, ಸ್ಯಾನಿಟೈಸರ್, ಹ್ಯಾಂಡ್ ವಾಶ್ ಬಳಸಿ ತಮ್ಮ ಕೈಗಳನ್ನು ಚೆನ್ನಾಗಿ ತೊಳೆದುಕೊಳ್ಳಬೇಕು. ಹಣ ಹಂಪಲಗಳನ್ನು ತಿಂದು ರೋಗ ನಿರೋಧಕ ಶಕ್ತಿ ಹೆಚ್ಚುವಂತೆ ಮಾಡಿಕೊಳ್ಳಬೇಕು. ಇದರ ಬಗ್ಗೆ ಜನರಲ್ಲಿ ಜಾಗೃತಿ ಮೂಡಿಸಬೇಕು. ये था कोरोना के ऊपर आप लोगों का essay writing. I hope आपको ये हेल्प हो। Thank you.